ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23 ಹಾಗೂ 24ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಹೌದು, ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ 23ನೇ ಕಂತಿನ ಹಣ ಕೂಡ ಟ್ರಯಲ್ ನಡೆದಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಸದ್ಯಕ್ಕೆ ಕಂಡು ಬಂದಿಲ್ಲ. ಸೊ ಹಾಗಾಗಿ ನೀವು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ 23, 24 ಹಾಗೂ 25ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಇದರ ಜೊತೆಗೇನೆ ವಿದ್ಯಾರ್ಥಿ ವೇತನ ಕೂಡ ಜಮಾ ಆಗ್ತಾ ಇದೆ. ಹೌದು, ರಾಜ್ಯದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇಲ್ಲಿ ಆಶಾ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ಈ ಒಂದು ದುಡ್ಡು ಕೂಡ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಆಗಿ ಇದರಿಂದ ನೀವು ನಿಮ್ಮ ಶಾಲೆಯ ವಿದ್ಯಾಭ್ಯಾಸಕ್ಕೆ ಖರ್ಚು ವೆಚ್ಚಗಳನ್ನು ಮಾಡ್ಕೊಳ್ಬಹುದು. ಹಾಗಾದರೆ ಬನ್ನಿ, ಈ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಬೇಕಂದ್ರೆ ಏನೇನು ಮಾಡಬೇಕು? ಇದರ ಜೊತೆಗೇನೆ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದರೆ 5 ವಸ್ತುಗಳು ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಹಾಗಾದರೆ ಯಾವ ಯಾವ ವಸ್ತುಗಳು ಅನ್ನೋದು ನಿಮಗೆ ಗೊತ್ತಿದೆ. ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ, ಇದು ಇದೇ ತಿಂಗಳ ಅಂತ ನಿಮಗೆ ಕನ್ಫರ್ಮ್ ಇಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ನಿಮ್ಮ ಹತ್ರ BPL ಹಾಗೂ APL ration card ಇದ್ದಿದ್ದೆ ಆದರೆ ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23 ಹಾಗೂ 24ನೇ ಹಾಗೂ 25ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿದೆ. ಹಾಗಾದರೆ 23ನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ. ಅದೇ ರೀತಿಯಾಗಿ 24ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ. ಇನ್ನು 25ನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣ. ಈ 3 ತಿಂಗಳ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಬೇಕಾಗಿದೆ. ಸೊ ಯಾವಾಗಿನಿಂದ ಬಿಡುಗಡೆ ಮಾಡ್ತಾ ಇದ್ದಾರೋ ಅದನ್ನೇ ನೀವೆಲ್ಲರೂ ಕೂಡ ಕಾಯ್ತಾನೆ ಇದ್ದೀರಿ. ಸರ್ಕಾರಕ್ಕೆ ನಾವು ಕೂಡ ಮನವಿ ಮಾಡಿಕೊಂಡಾಗಿದೆ, ಆದಷ್ಟು ಬೇಗನೆ ಎಲ್ಲರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡಿ. ಎಷ್ಟು ಪೆಂಡಿಂಗ್ ಉಳಿದಿದ್ದೀನೋ ಅದೆಲ್ಲವೂ ಕೂಡ ಕ್ಲಿಯರ್ ಮಾಡಬೇಕಾಗಿದೆ. ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಕೂಡ ಕೊಟ್ಟಿದ್ರು ಮೊನ್ನೆ ತಾನೇ. ಅದು ಏನಂದರೆ, ನಾವು ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ ಅಂತ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಬಿಡಿಸಿ ಹೇಳೋದಾದರೆ, ಈಗ ಆಗಸ್ಟ್ ತಿಂಗಳದ್ದು ಬರಬೇಕಾಗಿದೆ 23ನೇ ಕಂತಿನ ಹಣ. ಅದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳದ್ದು ಬರಬೇಕಾಗಿದೆ. ಇದನ್ನು ಹೊರತುಪಡಿಸಿ ಡೈರೆಕ್ಟಾಗಿ ಅಕ್ಟೋಬರ್ ತಿಂಗಳು ಜಮಾ ಮಾಡೋದಾಗಿರಲಿ ಅಥವಾ ನವೆಂಬರ್ದು ಜಮಾ ಮಾಡೋದಾಗಿರಲಿ, ಈ ರೀತಿ ಸರ್ಕಾರ ಮಾಡೋದಿಲ್ಲ. ಯಾವ ಕಂತುಗಳು ಮೊದಲು ಪೆಂಡಿಂಗ್ ಉಳಿದಿರ್ತಾವೋ ಆ ಒಂದು ಕಂತುಗಳನ್ನು ನಾವು ಮೊದಲು ಕ್ಲಿಯರ್ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಯಾವ ಕಂತುಗಳು ಮೊದಲು ಇನ್ನೂ ಕೊಡಬೇಕಾಗಿರುತ್ತೋ ಆ ಒಂದು ಕಂತುಗಳನ್ನು ಜಮೆ ಮಾಡಲಾಗ್ತದೆ. ತದನಂತರ ಉಳಿದ ಕಂತುಗಳಿಗೆ ಕೈ ಹಾಕಲಾಗುತ್ತೆ. ಸೊ ಹಾಗಾಗಿ ನೀವು ವರಿ ಮಾಡ್ಕೊಳ್ಬೇಡಿ, ನಿಮ್ಮ ದುಡ್ಡು ಎಲ್ಲಿ ಹೋಗೋದಿಲ್ಲ. ಆ ದುಡ್ಡನ್ನು ನಿಮ್ಮ ಖಾತೆಗಳಿಗೇ ನಾವು ಜಮಾ ಮಾಡ್ತೀವಿ. ಒಂದು ಸ್ವಲ್ಪ ತಡ ಆಗಬಹುದು, ಹಿಂದೆ ಮುಂದೆ ಆಗಬಹುದು, ಆದರೆ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ ಸ್ನೇಹಿತರೆ, ಸರ್ಕಾರಿ ಕೆಲಸ ಯಾವ ರೀತಿ ಆಗಿರುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ. 100% ಒಂದು ಕೆಲಸ ಇವತ್ತೇ ಮಾಡ್ತೀವಂದರೆ ಯಾವತ್ತೂ ಕೂಡ ಸರ್ಕಾರಿ ಕೆಲಸ ಆ ದಿನ ಆಗೋದಿಲ್ಲ.
ಆಗೋದೇ ಇಲ್ಲ. ಸೊ ಅದರದೇ ಆದಂತಹ ಒಂದು ಕೆಲಸ ಕಾರ್ಯಗಳಿರ್ತವೆ, ಪ್ರೊಸೆಸರ್ ಇರ್ತವೆ, ಅವೆಲ್ಲ ಒಂದು ನಡಿಬೇಕು. ಈಗೂ ಕೂಡ ಈ ಗೃಹಲಕ್ಷ್ಮಿಯಲ್ಲಿ ಕೂಡ ಅದೇ ರೀತಿಯಾಗಿದೆ. ಹಣಕಾಸು ಇಲಾಖೆಯಿಂದ ದುಡ್ಡು ರಿಲೀಸ್ ಆಗತ್ತಂದರೆ ಹಾಗೆ ರಿಲೀಸ್ ಆಗೋದಿಲ್ಲ, ಅದರದೇ ಆದಂತಹ ಪ್ರೊಸೆಸರ್ ಇರುತ್ತೆ. ಸಚಿವರು ಕೂಡ ಹೇಳಬೇಕು, CM ಅವರು ಕೂಡ ಆದೇಶ ಕೊಡಬೇಕು, ತದನಂತರ ಹಣಕಾಸು ಇಲಾಖೆ ದುಡ್ಡನ್ನು ಹೊಂದಾಣಿಕೆ ಮಾಡಬೇಕು. ಈ ಪರಿಸ್ಥಿತಿಯಲ್ಲಂತೂ ಹೊಂದಾಣಿಕೆ ಮಾಡಲೇಬೇಕಾಗಿದೆ. ಯಾಕಂದರೆ ಸರ್ಕಾರದ ಬಳಿ ದುಡ್ಡಿಲ್ಲ ಅನ್ನೋದು ಎಲ್ಲ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಸರ್ಕಾರ ಆರ್ಥಿಕ ಹೊರೆ ಬಿದ್ದಿದೆ ಅಂತಲೂ ಕೂಡ ಗೊತ್ತಾಗಿದೆ. ಗ್ಯಾರಂಟಿ ಯೋಜನೆಗಳಿಂದ ತತ್ತರಿಸಿ ಹೋಗಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಹಾಗಾಗಿ ಈಗ ಈ 23 ಹಾಗೂ 24ನೇ ಕಂತಿನ ಹಣ ಕೊಡ್ತಾರಾ ಅನ್ನುವಂತಹ ಡೌಟ್ಗಳು ಕೂಡ ಕ್ರಿಯೇಟ್ ಆಗ್ತಾ ಇದೆ. ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹೊಂದಾಣಿಕೆ ಆಗಿದೆ, 5,000 ಕೋಟಿಯಷ್ಟು ದುಡ್ಡನ್ನು ಬಿಡುಗಡೆ ಮಾಡಿಕೊಂಡಾಗಿದೆ. ಸುಮಾರು 2 ಕಂತುಗಳನ್ನಾದರೂ ಸತತವಾಗಿ ನಾವು ಕೊಡ್ತೇವೆ ಹಾಕಿ ಅಂತ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹೌದು, 3 ಕಂತುಗಳನ್ನಾದರೂ ಹಾಕಲಿಲ್ಲಪ್ಪ ಅಂದರೂ ಕೊನೆಯದಾಗಿ 2 ಕಂತುಗಳನ್ನಾದರೂ ನಾವು ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಬೆಳಗಾವಿ, ವಿಜಯನಗರ, ಧಾರವಾಡ, ಬೆಂಗಳೂರು ನಗರ, ಅದೇ ರೀತಿಯಾಗಿ ಹಾಸನ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಧಾರವಾಡ, ಅದೇ ರೀತಿಯಾಗಿ ಚಿಕ್ಕಮಗಳೂರು, ಮಂಡ್ಯ ಈ ಒಂದು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗ ಟ್ರಯಲ್ ಕೂಡ ನಡೆದಿದ್ದು ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿಲ್ಲ. ಸೊ ಆಲ್ಮೋಸ್ಟ್ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಮಾಡಿ ನೋಡಲಾಗಿದೆ, ಅಲ್ಲಲ್ಲಿ ಜಮಾ ಆಗಿದೆನೂ ಕೂಡ ಕಮೆಂಟ್ಗಳು ಕೂಡ ಬಂದಿದ್ವು. ಸೊ ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡೋದು ನಮ್ಮ ಜವಾಬ್ದಾರಿ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಇದು ಒಂದು ಕಡೆ ಆದರೆ ವಿದ್ಯಾರ್ಥಿಗಳ ವೇತನ ಕೂಡ ಬಿಡುಗಡೆ ಆಗಿರತಕ್ಕಂಥದ್ದು. ಸುಮಾರು 3,500 ತನಕ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ಮೊದಲು ಜಮಾ ಆಗ್ತಾ ಇತ್ತು BJP ಸರ್ಕಾರ ಇದ್ದಾಗ. ಅದು ಯಾವ ರೀತಿಯಾಗಿ SSP scholarship, ಅದೇ ರೀತಿಯಾಗಿ SSP scholarship ಜೊತೆಗೆ ಲೇಬರ್ ಕಾರ್ಡ್ ಇದ್ದಂಥವರಿಗೆ 25,000, ಡಿಗ್ರಿ ಇದ್ದಂಥ ವಿದ್ಯಾರ್ಥಿಗಳಿಗೆ ಅಥವಾ 20,000, 25,000, 30,000, 35,000 ತನಕನೂ ಕೂಡ ಜಮಾ ಆಗಿದೆ. ಮೆಡಿಕಲ್ ಇಂಜಿನಿಯರ್ ಓದೋರಿಗೆ 30,000 ರಿಂದ 40,000ವರೆಗೂ ಕೂಡ ದುಡ್ಡು ಜಮಾ ಆಗಿದೆ. ಹೀಗೆ ಆ ಒಂದು ಸ್ಕಾಲರ್ಶಿಪ್ ಜಮಾ ಆಗಿತ್ತು. ಆದರೆ ಈಗ ಸ್ಕಾಲರ್ಶಿಪ್ನಲ್ಲಿ ದುಡ್ಡು ಕೊಡಲಿಕ್ಕೆ ಸರ್ಕಾರದ ಬಳಿ ದುಡ್ಡೇ ಇಲ್ಲ, ಎಲ್ಲಿಂದ ಕೊಡಬೇಕು? ಈ ರೀತಿಯೂ ಕೂಡ ಹೇಳಿಕೆಗಳು ಜನರಿಂದನೇ ಕೇಳಿ ಬರ್ತಾ ಇದೆ. ವಿದ್ಯಾರ್ಥಿಗಳಂತೂ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಯಾಕಂದರೆ ಸರ್ಕಾರದ ಬಳಿ ದುಡ್ಡಿಲ್ಲ, ಹಾಗಾಗಿ ಹಾಕೋದೇ ಇಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಈಗಾಗಲೇ 2 ವರ್ಷದಿಂದ ನೋಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ಪೇ ಬಂದಿಲ್ಲ, ಯಾವ ವಿದ್ಯಾರ್ಥಿಗಳಿಗೂ ಕೂಡ ದುಡ್ಡು ಜಮಾ ಆಗಿಲ್ಲ. ಅದಷ್ಟೇ ಅಲ್ಲ, ಪಿಂಚಣಿ ಯೋಜನೆಯಲ್ಲಿ ಕೂಡ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ, ಅದು ಕೂಡ ನಿಮಗೆ ಗೊತ್ತಿರಬಹುದು. ಇನ್ನು ಇದರ ಒಂದು ನಡುವೆ ಇಲ್ಲಿ ಆಶಾ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ರಿಲೀಸ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಬೇಕಂದ್ರೆ vinodgowda.in ಅಂತ ಸರ್ಚ್ ಮಾಡಿ. ಸೊ ಒಂದು ವೆಬ್ಸೈಟ್ನಲ್ಲಿ ಕೂಡ ಈ ಒಂದು ಆಶಾ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿ ಇದೆ. ಆ ಒಂದು ಸ್ಕಾಲರ್ಶಿಪ್ ಬಗ್ಗೆ ಸಂಪೂರ್ಣವಾಗಿ ಓದ್ಕೊಂಡು ಅಲ್ಲೇ ಅಪ್ಲೈ ಕೂಡ ಮಾಡೋದು ಹೇಗೆ ಅನ್ನುವಂಥದ್ದನ್ನು ತಿಳ್ಕೊಂಡು, ಸೊ ಎಲ್ಲೆಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು, ಏನೇನು ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು, ನಿಮ್ಮ ಶಾಲೆಯಲ್ಲಿ ಏನು ಕೊಡಬೇಕು, ಅದೇ ರೀತಿಯಾಗಿ ಯಾವ ಕಚೇರಿಗೆ ಹೋಗಿ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನು ಅಲ್ಲಿ ನೀವು ಓದ್ಕೊಂಡು ತಿಳ್ಕೊಳ್ಬಹುದು, ಓಕೆನಾ? ಸೊ vinodgowda.in ಅಂತ ಸ್ಪೇಸ್ ಇಲ್ಲದೆ ಸರ್ಚ್ ಮಾಡಿ, ಅಲ್ಲಿ ಎಲ್ಲ ಮಾಹಿತಿಗಳು ಕೂಡ ಸಿಗ್ತಾ ಇರುತ್ತೆ. ಸೊ ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ 5 ವಸ್ತುಗಳು ಕೂಡ ಸಿಗ್ತಾ ಇದೆ. ಈ ರೇಷನ್ ಕಾರ್ಡ್ ಅಂತೂ ಪ್ರತಿಯೊಬ್ಬರ ಹತ್ರ ಇದೆ. ಈಗ ಗೃಹಲಕ್ಷ್ಮಿಯರು, ಮುಖ್ಯವಾಗಿ ಗೃಹಲಕ್ಷ್ಮಿಯರ ಹತ್ರ ರೇಷನ್ ಕಾರ್ಡ್ ಇದ್ದೇ ಇರತ್ತೆ. ಸೊ ಹಾಗಾಗಿ ಈ ರೇಷನ್ ಕಾರ್ಡ್ ಇದ್ದಂಥವರು ಈಗ ಈ ಒಂದು 5 ವಸ್ತುಗಳನ್ನು ಪಡ್ಕೊಳ್ತಾ ಇದ್ದಾರೆ. ಆಹಾರ ಇಲಾಖೆ ಒಂದು ಮುಖ್ಯವಾದ ಮಾಹಿತಿಯನ್ನು ಹೋದ ತಿಂಗಳಲ್ಲಿನೇ ಕೂಡ ಹೇಳಿತ್ತು. ಯಾಕಂದರೆ ಈ 5 kg ಅಕ್ಕಿಯನ್ನು ಏನು ಕೊಡ್ತಾ ಇದ್ರಲ್ವಾ ರಾಜ್ಯ ಸರ್ಕಾರ, ಆ ಒಂದು ಅಕ್ಕಿಯನ್ನು ಕೊಡಲಿಕ್ಕೆ ಕೇಂದ್ರ ಸರ್ಕಾರದಿಂದ ತರಿಸಿಕೊಂಡು ಕೊಡ್ತಾ ಇದ್ರು. ಹಾಗಾಗಿ ಕೇಂದ್ರ ಸರ್ಕಾರವೂ ಕೂಡ ಹೇಳಿತ್ತು, ನಮ್ಮ ಹತ್ರ ಅಷ್ಟೊಂದು ಸ್ಟಾಕ್ ಇಲ್ಲ, ಎಷ್ಟು ಇದಾವೆ ಅಷ್ಟು ಕೊಡ್ತಾ ಇದ್ದೀವಿ ಅಂತ ಹೇಳಿತ್ತು. ಇನ್ನು ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದಿಂದ 5 kg ಅಕ್ಕಿ ಬರ್ತಾ ಇತ್ತು. ಇನ್ನು ಇದರಲ್ಲಿ 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತಾನೆ ಇರತ್ತೆ. ಇನ್ನು ಮುಂದೆ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಅಕ್ಕಿ ಏನಿದೆಯಲ್ಲ ಅದರ ಬದಲಾಗಿ 5 ವಸ್ತುಗಳು ಸಿಗುವಂಥದ್ದು. ಬೇಳೆಕಾಳು, ತೊಗರಿ ಬೇಳೆ ಆಗಿರಲಿ, ಗಾಣದ ಎಣ್ಣೆ, ಅಡುಗೆ ಎಣ್ಣೆ ಅಂತ ಕರಿತೀವಿ, ಇನ್ನು ಉಪ್ಪು, ಸಕ್ಕರೆ, ಈ ಒಂದು 5 ಐಟಮ್ಸ್ಗಳು ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ರೆಡಿ ಆಗಿ ರೇಷನ್ ಕಾರ್ಡ್ ಇದ್ದಂತಹ ಫಲಾನುಭವಿಗಳಿಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ನೇರವಾಗಿ ನಿಮ್ಮ ಕೈಯಲ್ಲಿ ದೊರಕುವಂಥದ್ದು. ಸೊ ಹಾಗಾಗಿ ಯಾರು ದುಡ್ಡನ್ನು ಈಗ ಪಡ್ಕೊಳ್ಬೇಕಂತ ಅಂದ್ಕೊಂಡಿದ್ರಿ ಅವರಿಗೀಗ ಇಲ್ಲ, ಅಕ್ಕಿ ಏನು ಸಿಗ್ತಾ ಇತ್ತು ಅದರ ಬದಲಾಗಿ ವಸ್ತುಗಳನ್ನು ಕೊಡ್ತಾ ಇದ್ದಾರೆ, ದುಡ್ಡನ್ನು ಕೊಡ್ತಾ ಇಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಸೊ ಯಾವ ರೀತಿಯಾಗಿ ನೀವು ಅಕ್ಕಿಯನ್ನು ಪಡ್ಕೊಳ್ತಾ ಬರ್ತಾ ಇದ್ರಿ ಅದೇ ರೀತಿಯಾಗಿ ಈ ವಸ್ತುಗಳನ್ನು ಕೂಡ ತೆಗೆದುಕೊಳ್ತಾ ಇರ್ತೀರಿ, ಓಕೆನಾ? ಸೊ ಈ ಒಂದು ವಿಷಯವನ್ನು ಕೂಡ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.